ಓಸಿ ಆಡಿಸೋದು ಇದೆಲ್ಲ ಭಾಳ ರಾಜಾರೋಷವಾಗಿ ನಡೀತಾ ಇದೆ. ಆ ವಿಚಾರವಾಗಿ ಇವತ್ತಿನ ದಿವಸ ನಮ್ಮ ಭಾಗದ ಜನತೆ MLA, ನಮ್ಮ ಕ್ಷೇತ್ರದ MLA ಆದಂಥ ಶ್ರೀಮತಿ ಶಾರದಾ ಪೂರ್ನಾಯಕ್ ಅವರು ಮತ್ತು MLC ಅವರು ಆದಂಥ ಡಾಕ್ಟರ್ ಧನಂಜಯ ಅವ್ರನ್ನ ಜೊತೆಗೂಡಿ ಬಂದಿದ್ವಿ. SP ಅವರಿಗೆ ಒಂದು ಮನವಿ ಕೊಡಬೇಕು ಅದ್ರ ವಿರುದ್ಧವಾಗಿ, ಅದನ್ನು ತಡೆ ಹಿಡಿಯೋದಕ್ಕೆ ಅಂತೇಳಿ. ಹಾಗಾಗಿ ಆ ಭಾಗದಲ್ಲಿ ಏನಾಗಿದೆ, ಒಂದು ಭಾಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತವಾಗಿ ಈ ಇಸ್ಪೀಟ್ ಆಡಿಸೋವಂಥದ್ದು ಒಂದು ಟೀಮ್ ಇದೆ. ಆ ಟೀಮ್ನವ್ರು ನಡ್ಸ್ಕೊಳ್ತಾ ಬರ್ತಾ ಇದ್ದಾರೆ.
ಹೆಂಗಿರುತ್ತೆ ಸರ್ ಅದು ಟೀಮು? ಎಲ್ಲಿ ನಡೆಸ್ತಾರೆ ಸರ್?
ಅದು ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗಳಲ್ಲಿ, ಆನ್ವೇರಿ ಮತ್ತು ಹೊಳೆಹೊನ್ನೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದು ಬೇರೆ ಬೇರೆ ಪ್ಲೇಸನ್ನು ಅವರವರೇ ಡಿಸೈಡ್ ಮಾಡ್ತಾರೆ.
ಹ್ಞೂ. ಅಲ್ಲ, ತೋಟನೋ ಹೊಳೆ ಬದಿನೋ?
ಒಂದೊಂದು ಸರಿ ಕಾಡು ಒಳಗೆ ಹೋಗ್ತಾರೆ, ಮೇಯ್ನ್ ರೋಡಲ್ಲಿ ಬಂದವ್ರನ್ನೆಲ್ಲ ಅವ್ರನ್ನೆಲ್ಲ ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ
ಅವರ ಕಾರಲ್ಲಿ ಬರ್ತಾರೆ, ಅವರವ್ರ ಸ್ವಂತ ವೆಹಿಕಲಲ್ಲಿ ಬರ್ತಾರೆ.
ಹ್ಞೂ
ಅಲ್ಲಿಂದ ಸುಮಾರು 4-5 ಕಿಲೋಮೀಟ್ರ್ ದೂರ ಕಾಡೊಳಗೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅಥವಾ ಅವರ ಏನು ಪ್ಲೇಸನ್ನು ಫಿಕ್ಸ್ ಮಾಡಿರ್ತಾರೋ ಅಂಥ ಐಸೋಲೇಟೆಡ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಆಟ ಆಡಿಸ್ತಾರೆ. ಅದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಸೆಕ್ಯೂರ್ಡಾಗಿ ಮಾಡ್ತಾರೆ. ಸೊ ಇದು ವಿಚಾರ ಅಲ್ಲಿಯ ಲೋಕಲ್ ಆವತ್ತಿನ ದಿವಸ ಸುಮಾರು ವೆಹಿಕಲ್ಗಳು ಓಡಾಡ್ತವೆ, ಹಿಂದೆ ಮುಂದೆ ಓಡಾಡ್ತವೆ, ಕರ್ಕೊಂಬರೋದು, ಕಳಿಸೋದು, ವಾಪಸ್ ಬರೋದು, ಈ ಥರ ಆಗಿ ಜನಗಳಿಗೆ ಗೊತ್ತಾಗತ್ತೆ ಇಲ್ಲಿ ಏನೋ ನಡೀತಾ ಇದೆ ಅಂತೇಳಿ.
ಹ್ಞೂ ಹ್ಞೂ.
ಅದು ಕ್ರಮೇಣ ನಂತರದಲ್ಲಿ ಗೊತ್ತಾಗತ್ತೆ ಅದು ಇಸ್ಪೀಟ್ ಆಡೋರು ಗ್ಯಾಂಗ್ ಹೋಗಿದೆ ಅಂತೇಳಿ. ಅಷ್ಟು ಬಿಟ್ಟರೆ ಊರವರಿಗೂ ಅದ್ರ ಬಗ್ಗೆ ಹೆಚ್ಚು ಯಾರಿಗೂ ಕಂಪ್ಲೇಂಟ್ ಮಾಡೋಕ್ಕೆ ಹೋಗೋದಿಲ್ಲ, ಏನಿಲ್ಲ. ಆದರೆ ಅವ್ರ ಮನೆಯಲ್ಲೂ ಯಾವತ್ತೋ ಒಬ್ಬ ಮನೇಲಿ ಕುಟುಂಬ ಸದಸ್ಯ ಈ ರೀತಿ ಆದಾಗ ಅವರಿಗೆ ಅರಿವು ಬರುತ್ತೆ, ಎಷ್ಟು ಅವನು ಆ ಕುಟುಂಬ ನೋವು ಅನುಭವಿಸಿದೆ ಅಂತೇಳಿ. ಹಾಗಾಗಿ ಅಂಥವ್ರು ಇಲ್ಲಿ ಬಂದಿರೋಲ್ಲ ಸಫರರ್ಸು ಅಂತಲ್ಲ, ಇಂಥದ್ದು ಘಟನೆ ನಮ್ಮಲ್ಲಿ ಪದೇ ನಡಿಬಾರ್ದು. ಒಂದು ಕುಟುಂಬಗಳು ಚೆನ್ನಾಗಿರಬೇಕು, ಇಲ್ಲ ಗಂಡನೋ ಇಲ್ಲ ಗಂಡು ಮಕ್ಕಳುಗಳು ಈ ರೀತಿ ಈ ಥರ ಒಂದು ಚಟುವಟಿಕೆಗಳು ತೊಡ್ಕೊಂಡಾಗ ಮನೆ ಕುಟುಂಬನೇ ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಎಲ್ಲದು ಹಾಳಾಗೋಗುತ್ತೆ, ಕುಟುಂಬ ಬೀದಿ ಬರುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಬಂದಿದ್ದು. ಅದು ಭಾಳಷ್ಟು ನಡೀತಾ ಇದೆ.
ಪ್ರತಿದಿನ ಇರುತ್ತಾ ಅಥವಾ ಏನು ಪ್ರತಿದಿನ ನಡೆಸ್ತಾರಾ ಹೆಂಗೆ?
ಅದು ಪ್ರತಿ ದಿವಸ ಅಂದರೆ ಬೇರೆ ಬೇರೆ ಪ್ಲೇಸ್ಗಳು ಚೇಂಜ್ ಮಾಡ್ತಾ ಇರ್ತಾರೆ.
ಹ್ಞೂ.
ಈಗ ನಮ್ಮ ಪ್ಲೇಸಲ್ಲಿ ನಡೆದಿದ್ದು ಇನ್ನೊಂದು 15 ದಿವಸನೋ ತಿಂಗಳು ಒಂದು ಸರಿ ಬರ್ತಾರೆ. ಅಲ್ಲಿ ತನಕ ಅವ್ರು ಬೇರೆ ಬೇರೆ ಕಡೆ ನಡೀತಾ ಇರುತ್ತೆ. ಸೊ ಹಾಗಾಗಿ ಅದು ಎಷ್ಟು ಫ್ರೀಕ್ವೆನ್ಸಿ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ.
ಯಾರು ಸ್ಥಳೀಯರು ಬರ್ತಾರಾ ಸರ್, ಹೊರಗಡೆಯವರಾ?
ಇಲ್ಲ, ಎಲ್ಲ ಹೊರಗಡೆಯವ್ರು ಬರ್ತಾರೆ, ಹೊರಗಡೆಯವರು, ಸ್ಥಳೀಯರು ಎಲ್ಲರೂ ಇರ್ತಾರೆ. ಒಟ್ಟು ಅದು ಗ್ರೂಪ್ ಆಟ ಅಲ್ಲ, ಹಾಗಾಗಿ ಆಡಿಸೋರು ಭಾಳ ಜನ ಇದ್ದಾರೆ ಅಲ್ಲಿ.
ಆಡ್ಸೋದು ಯಾರು ಸರ್?
ಯಾರ್ಯಾರು ಆಡಿಸ್ತಾರೆ ಅಂತೇಳಿ ನಾವು ಗೊತ್ತಿದ್ರು ಅದನ್ನ ಹೇಳದೇ ಇರೋಂಥ ಪರಿಸ್ಥಿತಿ.
ಅಲ್ಲ, ಸ್ಥಳೀಯರಾ?
ಸ್ಥಳೀಯರು ಇರ್ತಾರೆ ಸರ್, ಮತ್ತು ಅವರಿಗೆಲ್ಲ ಲೋಕಲ್ ಜನ ಜಾಗ ಎಲ್ಲ ಗೊತ್ತಿರುತ್ತೆ, ಒಂದು ನೆಟ್ವರ್ಕ್ ಇರುತ್ತೆ, ಇರ್ಬೋದು, ಇದ್ದೇ ಇರುತ್ತೆ.
ಹ್ಞೂ. ಅಲ್ಲ, ಈಗಾಗಲೇ ಪೊಲೀಸಿಗೆ ಮಾಹಿತಿ ಇಲ್ಲ ಸರ್ ಹಂಗಾರೆ? ಹ್ಞೂ
ಯಾಕೆಂದರೆ ಪೊಲೀಸ್ನವರಿಗೆ ಇಂಟೆಲಿಜೆನ್ಸ್ ಇರುತ್ತೆ, ಎಲ್ಲದೂ ನೋಡಬೇಕಲ್ವ ಅವರು.
ಹ್ಞೂ ಹ್ಞೂ.